ನಿಮ್ಮ ಜಾತಕದಲ್ಲಿ ಗಜಕೇಸರಿ ಯೋಗ ಇದೆಯಾ ಎಂದು ಅತಿ ಸರಳವಾಗಿ ತಿಳಿದುಕೊಳ್ಳಿ. ಹುಟ್ಟುವಾಗ ಚಂದ್ರಗ್ರಹ ಯಾವ ರಾಶಿಯಲ್ಲಿ ಇರುತ್ತಾನೋ ಅದು ನಿಮ್ಮ ಜನ್ಮ ರಾಶಿ ಆಗಿರುತ್ತದೆ. ಜನ್ಮ ರಾಶಿಯಿಂದ ಒಂದು, ನಾಲ್ಕು, ಏಳು ಅಥವಾ ಹತ್ತು ಈ ಯಾವುದೇ ಭಾವದಲ್ಲಿ ಗುರುಗ್ರಹವಿದ್ದರೆ ನಿಮಗೆ ಗಜಕೇಸರಿ ಯೋಗ ಇರುತ್ತದೆ. ಈ ಕುಂಡಲಿಯಲ್ಲಿ ಚಂದ್ರನು ಮಿಥುನ ರಾಶಿಯಲ್ಲಿ ಸ್ಥಿತನಾಗಿರುವುದರಿಂದ ಜನ್ಮರಾಶಿ ಮಿಥುನ. ಕುಂಡಲಿಯಲ್ಲಿ ಸೂಚಿಸಿರುವ ಯಾವುದೇ ಭಾವದಲ್ಲಾದರೂ ಗುರುಗ್ರಹ ಇದ್ದರೆ ಗಜಕೇಸರಿ ಯೋಗ ಉಂಟಾಗುವುದು. ಗಜಕೇಸರಿ ಯೋಗ ಇರುವ ವ್ಯಕ್ತಿಗಳು ಸದ್ಗುಣಿ, ಜ್ಞಾನಿ ಮತ್ತು ಉತ್ತಮ ಗುಣಗಳನ್ನು ಹೊಂದಿರುತ್ತಾರೆ. ಈ ಯೋಗವುಳ್ಳವರು ಯಾವುದೇ ತಪ್ಪು ದಾರಿಯಲ್ಲಿ ಹೋಗುವುದಿಲ್ಲ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.